ಸ್ನೇಹಿತರೆ, ಇದೀಗ ಮುನ್ನಿರತ್ನ ಅರೆಸ್ಟ್ ಆದ ಬೆನ್ನಲ್ಲೇ ದಾಸ ದರ್ಶನ್ ರಿಲೀಸ್ ಆಗಿದ್ದಾರೆ. ಬನ್ನಿ, ಏನಿದು ಸುದ್ದಿ ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ವೀಕ್ಷಕರೇ, ಕನ್ನಡದ ಟಾಪ್ ಒಂದು ದೊಡ್ಡ ಸ್ಟಾರ್ ನಟ ಅಂತಾನೆ ಹೇಳ್ಬೋದು ದರ್ಶನ್ ಅವರನ್ನ. ದರ್ಶನ್ ಅವರು ಇದೀಗ ಕೆಲವೊಂದು 4 ತಿಂಗಳ ಹಿಂದೆ ರೇಣುಕಾಸ್ವಾಮಿ ಅವರ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಜೈಲಿಗೆ ಸೇರಿದ್ರು. ಸೊ ಇವತ್ತು ಮುನಿರತ್ನ ಅವರು ಅರೆಸ್ಟ್ ಆಗಿದ್ರು ಜಾತಿ ನಿಂದನೆ ಒಂದು ಕೇಸ್ ಆರೋಪದಡಿ. ಸೊ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವರು ಜೈಲಿಗೆ ಸೇರಿದ್ದಾರೆ ವೀಕ್ಷಕರೇ, ಮುನಿರತ್ನ ಅವರು. ಸೊ ನಿನ್ನೆ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಹಾಗೆ ಧನ್ವೀರ್ ಹಾಗೆ ಇನ್ನೊಬ್ಬ ಮತ್ತೋರ್ವ ವ್ಯಕ್ತಿ ಕೂಡ ಇದ್ರು, ಅವರು ಸಂಬಂಧಿಕರು ಕೂಡ ಆಗಿದ್ದಾರೆ. ಸೊ ಇವರಿಬ್ರು ಕೂಡ ಮೂರು ಜನ ಸೇರಿ ಇವರು ದರ್ಶನ್ ಅವರನ್ನ ಭೇಟಿ ಮಾಡಲಿಕ್ಕೆ ಬಂದಿದ್ರು. ಬಂದಂತ ಸಂದರ್ಭದಲ್ಲಿ ಇವರಿಗೆ ರಿಲೀಸ್ ನ ಭಾಗ್ಯ ಸಿಕ್ಕಿದೆ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಹೌದು, ಎಷ್ಟು ದಿನ ಅಭಿಮಾನಿಗಳು ಕಾಡ್ತಿದ್ದಂತಹ ಒಂದೇ ಒಂದು ಪ್ರಶ್ನೆ, ದರ್ಶನ್ ಯಾವಾಗ ಆಚೆ ಬರ್ತಾರೆ ಅಂತ. ಸೊ ಕೊನೆಗೂ ಈ ಒಂದು ಸುದ್ದಿ ಕೇಳ್ತಿದ್ದಂತೆ ಅನೇಕ ಅಭಿಮಾನಿಗಳು ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ ವೀಕ್ಷಕರೇ. ದಾಸ ದರ್ಶನ್ ಎಂಟ್ರಿ ಕೊಡ್ತಿದ್ದಂತೆ ಮುಖದಲ್ಲಿ ನಗು ನೋಡಿ ಅನೇಕ ಅಭಿಮಾನಿಗಳು ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ. ಹೌದು ಸ್ನೇಹಿತರೆ, ಇದೀಗ ಧನ್ವೀರ್ ಗೌಡ ಹಾಗೂ ವಿಜಯಲಕ್ಷ್ಮಿ ಅವರು ಬಂದಂತಹ ಸಂದರ್ಭದಲ್ಲಿ ಖುಷಿಯಿಂದ ಮಾತನಾಡಿಸಲಿಕ್ಕೆ ಬಂದ ದಾಸ ದರ್ಶನ್ ನೋಡಿದ್ರೆ ಕೈಯಲ್ಲಿ ಲೆಟರ್ ಅನ್ನ ಹಿಡ್ಕೊಂಡ್ ಬಂದಿದ್ರು. ಅದು ಬೇರೆ ಯಾವುದೂ ಅಲ್ಲ, ರಿಲೀಸ್ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಹೌದು, ಇದು ಮೂಲಗಳ ಪ್ರಕಾರ ತಿಳಿದು ಬಂದಿದೆ. ಸ್ನೇಹಿತರೆ, ಇದೀಗ ದರ್ಶನ್ ಅವರ ಆಪ್ತ ನಿರ್ಮಾಪಕರಾಗಿರುವಂತಹ ಮುನಿರತ್ನ ಅವರು ಜಾತಿ ನಿಂದನೆ ಕೇಸ್ನಲ್ಲಿ ಅರೆಸ್ಟ್ ಆದ ಬೆನ್ನಲ್ಲೇ ಇದೀಗ ದರ್ಶನ್ ರಿಲೀಸ್ ಆಗಿರುವುದು ಒಂದು ಖುಷಿಯ ವಿಚಾರ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಇದೀಗ ಅಭಿಮಾನಿಗಳು ಕೂಡ ಖುಷಿಯನ್ನ ವ್ಯಕ್ತಪಡಿಸುತ್ತಿರೋದು ಉಂಟು, ಹಬ್ಬವನ್ನೇ ಆಚರಿಸಿದ್ದಾರೆ ಅಂತಾನೆ ಹೇಳ್ಬೋದು. ಅದೆಷ್ಟೋ ದೇವರ ಬಳಿ ಹೋಗಿ ದರ್ಶನ್ ರಿಲೀಸ್ಗಾಗಿ ಬೇಡಿಕೊಂಡಿದ್ರು ಗೊತ್ತಿಲ್ಲ ವೀಕ್ಷಕರೇ. ಇದರ ಫಲವೇ ದರ್ಶನ್ ಅವರು ಇವತ್ತು ರಿಲೀಸ್ ಆಗಿದ್ದಾರೆ. ಇವತ್ತು ಜಾಮೀನು ಮೇಲೆ ಆಚೆ ಬರ್ತಿದ್ದಾರೆ ದರ್ಶನ್ ಅವರು. ಇದರ ಬಗ್ಗೆ ಅನೇಕ ಅಭಿಮಾನಿಗಳು ಖುಷಿಯನ್ನ ವ್ಯಕ್ತಪಡಿಸ್ತಾ ಪೋಸ್ಟ್ ಮೇಲೆ ಪೋಸ್ಟ್ ಹಾಕಿ ಅಭಿಮಾನಿಗಳು ಖುಷಿಯನ್ನ ವ್ಯಕ್ತಪಡಿಸ್ತಾರಂತ ನೋಡಿದ್ರೆ ಇವರಿಗೆ ಇನ್ನಷ್ಟು ಜನ ಅಭಿಮಾನಿಗಳು ಹೆಚ್ಚಾಗ್ತಿದ್ದಾರೆ ಹೊರತು ಕಡಿಮೆ ಅಂತೂ ಆಗ್ತಿಲ್ಲ ವೀಕ್ಷಕರೇ. ಏನೇ ಆಗಲಿ, ದರ್ಶನ್ ಅವರ ಒಂದು ನಟನೆ ನೀವು ಕೂಡ ಇಷ್ಟಪಡೋದಾದ್ರೆ ಲೈಕ್ ಮಾಡಿ. ಹಾಗೆ ದರ್ಶನ್ ಅವರ ಈ ಒಂದು ಕೆಲಸ ಏನು ರೇಣುಕಾಸ್ವಾಮಿ ಅವರ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತಹ ಒಂದು ಕೆಲಸ, ಈ ಒಂದು ಕೆಲಸಕ್ಕೆ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ ಅಂತ ಹೇಳ್ತಾ ಇವಿಡನ್ನು ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.